ನಮಸ್ಕಾರ. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನ ಕಾಟನಪೇಟೆಯಲ್ಲಿ ಇರುವಂಥ ಹಜರತ್ ಸೈಯದ್ ತವಕ್ಕಲ್ ವಲಿ ಮಸ್ತಾನ ದರ್ಗಾಕ್ಕೆ ಬಂದೇವಿ ನಾವು. ಕಾಕ ಏನು ತವಕ್ಕಲ್ ವಲಿ ಮಸ್ತಾನ ದರ್ಗಾಕ್ಕೆ ಯಾಕೆ ಹೋಗ್ಯಾನಂತ ವಿಚಾರ ಮಾಡಕತ್ತಿರ್ಬೇಕು ನೀವು. ಆದರೆ ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಪವಿತ್ರ ಸೂಫಿ ಸಂತರ ನೆಲೆಬೀಡು. ಸೂಫಿ ಸಂತರು ಇಲ್ಲಿ ಆರಾಮಾಗಿ ಅದರ ಎಲ್ಲರ ಇಷ್ಟಾರ್ಥಗಳನ್ನು ಪೂರೈಕೆ ಮಾಡುವಂಥ ಇದೇ ಹಜರತ್ ಸೈಯದ್ ತವಕ್ಕಲ್ ವಲಿ ಮಸ್ತಾನ ದರ್ಗಾ ಬೆಂಗಳೂರು. ರೈಲು ನಿಲ್ದಾಣದಿಂದ 1 ಕಿಲೋಮೀಟ್ರ್ ಬೆಂಗಳೂರು ರಾಜಧಾನಿ, ಬಸ್ ನಿಲ್ದಾಣದಿಂದ 1 ಕಿಲೋಮೀಟ್ರ್ ಇರುವಂಥ ಇದೊಂದು ಸೂಫಿ ಸಂತರ ನಾಡು. ಇಲ್ಲಿ ಅನ್ನ ಬಸವಣ್ಣನವರು ಉತ್ತರ ಕರ್ನಾಟಕದಿಂದ ಬಂದು ದಕ್ಷಿಣ ಕರ್ನಾಟಕದಿಂದ ಇಂಥ ಮಹಾನ್ ಸೂಫಿ ಸಂತರ ಒಂದು ಆಶೀರ್ವಾದದಿಂದ ಎಲ್ಲರೂ ಇವತ್ತು ನಾವು ಭಾರತ ದೇಶದಲ್ಲಿ ಶಾಂತಿ ನೆಮ್ಮದಿಯಿಂದ ಖುಷಿಯಿಂದ ಭಾವ್ಯಕತೆ ಮೆರೆಯಾಕತ್ತೀವಿ. ಯಾವುದೇ ಹಿಂದೂ ಮುಸ್ಲಿಂ ಭಾವ್ಯಕತೆಯ ಒಂದು ಸಂಕೇತ ಅದೇ ಸೂಫಿ ಸಂತರು ಹೇಳಿದ್ದು, ಋಷಿಮುನಿಗಳು ಹೇಳಿದ್ದು. ಸೂಫಿ ಸಂತರ ನಾಡಿನಲ್ಲಿ ಅನ್ನ ಬಸವಣ್ಣನವರ ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತಾರ. ಹಸಿದವನಿಗೆ ಅನ್ನ ನೀಡು, ಅರಸಿ ಬಂದವನಿಗೆ ನೀರು ನೀಡು, ಆಸರೆ ನೀಡು. ಇಂಥ ಒಂದು ಸೂಫಿ ಸಂತರ ಒಂದು ದರ್ಗಾಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ಅದೇ ಹಜರತ್ ತವಕ್ಕಲ್ ವಲಿ ಮಸ್ತಾನ ದರ್ಗಾ. ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಮನಸ್ತಾಪ ಇಲ್ಲ, ಎಲ್ಲ ಜಾತಿ ಜನಾಂಗದವರು ಇಲ್ಲಿ ಒಳಗೆ ಪ್ರವೇಶ. ಇವರ ಆಶೀರ್ವಾದ ತೆಗೆದುಕೊಂಡು ಪಾವನ ಆಗ್ಯಾರ. ಎಷ್ಟೋ ರಾಜಕಾರಣಿಗಳು ಸಹಿತ ಇಲ್ಲಿ ಆಶೀರ್ವಾದ ಪಡೆದು ದೊಡ್ಡ ದೊಡ್ಡ ಉನ್ನತ ಹುದ್ದೆಗೆ ಹೋಗಿದ್ದು, ಅನೇಕ ವಿದ್ಯಾರ್ಥಿ ಪಡೆದಂಥ ಹುಡುಗರು, ಯುವಕರು, ಮೆಡಿಕಲ್ ಕಾಲೇಜ್ ಕಲಿಯುವಂಥ ಹುಡುಗರು ಸಹಿತ ಇಲ್ಲಿ ಆಶೀರ್ವಾದ ಪಡೆದು ಒಂದು ಉನ್ನತ ಪದವಿಗೆ ಹೋಗಿದ್ದಾರೆ. ಇದೊಂದು ಇತಿಹಾಸ. ಹಲವಾರು ನೂರಾರು ವರ್ಷಗಳ ಇತಿಹಾಸ ಉಳ್ಳಂಥ ಈ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದು, ಇದರ ಸಂಪೂರ್ಣ ವಿವರವನ್ನು ನಾನು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಸಿ ಹೇಳಾಕತ್ತೇನೆ. ಇಲ್ಲಿ ಭೇಟಿ ಕೊಡಿ ಒಂದು ಸಾರಿ. ಈಗ ನಾವು ಭೇಟಿ ಕೊಟ್ಟಿದ್ದು ಉದ್ದೇಶವೇನೆಂದರೆ, ನಮ್ಮ ನಾಯಕ, ಮುಸಲ್ಮಾನರ ನಾಯಕ, ಹಿಂದುಳಿದವರ ನಾಯಕ, ಕರ್ನಾಟಕ ರಾಜ್ಯದ ಎಲ್ಲ ಸರ್ವ ಜನಾಂಗದ ನಾಯಕ ಬುದ್ಧ ಬಸವ ಅಂಬೇಡ್ಕರರ ಸಿದ್ಧಾಂತದೊಂದಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಲೋಕೋಪಯೋಗಿ ಮಂತ್ರಿಯಾಗಿ ಇವತ್ತು ಅಧಿಕಾರ ತಗೊಂಡಾರ. ಇವತ್ತು ಇಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ KPCCಯ ಪ್ರಧಾನ ಕಾರ್ಯದರ್ಶಿ, ಅಲ್ಪಸಂಖ್ಯಾತರ ಒಂದು ಕೋಆರ್ಡಿನೇಟರು ಅಬ್ಬಾಸ್ ಮುಲ್ಲಾ ಉತ್ತರ ಕರ್ನಾಟಕದಿಂದ ಬಂದು ಈ ದರ್ಗಾದಲ್ಲಿ ಒಂದು ಹರಕೆ ಹೊತ್ತಾರ. 2028ರಂದು ಇದೇ ಸತೀಶ್ ಜಾರಕಿಹೊಳಿ ಈ ಮುಖ್ಯಮಂತ್ರಿಯಾಗಿ ಇದೇ ವಿಧಾನಸೌಧ 1 ಕಿಲೋಮೀಟರ್ ಇರುವಂಥ ಈ ಸ್ಥಳದಲ್ಲಿ ಆ ಸಿಂಹಾಸನ ಮೇಲೆ ಕೂಡಬೇಕು. ಆ ಹರಕೆ ನಾವು ಹೇರಕ್ಕೆ ಬಂದೇವಿ, ಈ ಪ್ರಾರ್ಥನೆ ಮಾಡೋಕೆ ಬಂದೇವಿ. ಈ ಪ್ರಾರ್ಥನೆಯ ಕೂಗು ಆ ಪರಮಾತ್ಮ ಅಲ್ಲ ಕೇಳಬೇಕು ಅನ್ನೋದೇ ಇವತ್ತಿನ ಈ ಅಬ್ಬಾಸ್ ಮುಲ್ಲಾ ಅವರು ಇವತ್ತು ಇದೇ ದರ್ಗಾದಲ್ಲಿ ಬೇಡ್ಕೊಳ್ತಾ ಇದ್ದಾರೆ. ಎಲ್ಲ ಸರ್ವ ಜಾತಿ ಜನಾಂಗದ ನಾಯಕ, ಅಜಾತಶತ್ರು, ಯಾರ ಜೊತೆ ವೈಷಮ್ಯವಿಲ್ಲ, ಕಾಯಕದ ಕೆಲಸ ಮಾಡುವ, ಸಮಾಜ ಸೇವೆಯಲ್ಲಿ ತೊಡಗಿಕೊಂಡುವ ಸುಪುತ್ರಿ ಸುಪುತ್ರ ಸಹಿತ ಕಾಯಕದ ಕೆಲಸದಲ್ಲಿ ತೊಡಗಿ ಇವತ್ತು ಕರ್ನಾಟಕ ರಾಜ್ಯ ಅಂತ ಕೋಟ್ಯಂತರ ಅಭಿಮಾನಿಗಳನ್ನು ಹೊಂದಿದಂಥ ಇದೇ ಸತೀಶ ಜಾರಕಿಹೊಳಿ ಈ ದರ್ಗಾಕ್ಕೆ ಮುಖ್ಯಮಂತ್ರಿ ಆದ ತಕ್ಷಣ ಇಲ್ಲಿ ಭೇಟಿ ಕೊಡ್ತಾರೆ, ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ದರ್ಶನ ಪಡಿತಾರೆ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಸರ್ವಾಂಗಿನ ಎಲ್ಲ ಸಂಪೂರ್ಣ ಈ ದರ್ಗಾದ ಹಜರತ್ ಸೈಯದ್ ತವಕ್ಕಲ್ ವಲಿ ಮಸ್ತಾನ ದರ್ಗಾ ಸಂಪೂರ್ಣವಾದ ಒಳಗಿನ ಸಮಾಧಿ ಸಮೇತ ತೋರ್ಸಾಕತ್ತೀನಿ. ಇಲ್ಲಿ ಎಷ್ಟೋ ನೋಡ್ರಿ ದೀನ ದಲಿತರಿದ್ದಾರೆ, ಅನೇಕ ನಿರಾಶ್ರಿತರಿದ್ದಾರೆ, ಅನಾಥರಿದ್ದಾರೆ. ತಮ್ಮ ಹರಕೆ ಹೊತ್ಕೊಂಡು ಅನ್ನ ದಾಸೋಹದ ಕೆಲಸ ಮಾಡ್ತಾರೆ, ಹಸಿದವನಿಗೆ ಅನ್ನ ನೀಡ್ತಾರೆ, ಅರಸಿ ಬಂದವನಿಗೆ ಆಸರೆ ನೀಡ್ತಾರೆ. ಇಂಥ ಒಂದು ಪವಿತ್ರ ದರ್ಗಾಕ್ಕೆ ನಾವು ಇವತ್ತು ಶುಭದ ಶುಕ್ರವಾರ ಇವತ್ತು ಭೇಟಿ ಕೊಟ್ಟಿದ್ದು ನಮಗೆ ತುಂಬ ಖುಷಿ ಅನಿಸೈತಿ. ಈ ದರ್ಗಾದ ವೈಶಿಷ್ಟ್ಯ ಹೇಳ್ತಾನೆ ಕೇಳ್ರಿ. ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಇರ್ತಾವೆ, ಎಷ್ಟೋ ತೊಂದರೆಗಳು ಇರ್ತಾವೆ, ಮನ್ಯಾಗ ಏನೇನೋ ತಂಟೆ ತಕರಾರುಗಳು ಇರ್ತಾವೆ, ಯಾವುದೇ ವೈಮನಸ್ಸು ಇರ್ತಾವೆ, ಆಸ್ತಿ ಪಾಸ್ತಿ ಜಗಳ ಇರ್ತಾವೆ, ಹೊಲ ಮನೆ ಜಗಳ ಇರ್ತಾವೆ. ಏನೋ ಜಗಳಗಳನ್ನು ತಂದು ಇಲ್ಲಿ ಒಂದು ಸ್ವಲ್ಪ ಅವರಿಗೆ ಹೇಳಿದ ತಕ್ಷಣ ಕೆಲವು ನಿರ್ದೇಶನದ ಮುಖಾಂತರ ಆ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗ್ತಾವ. ಇದು ಜ್ವಲಂತ ಸಾಕ್ಷಿ. ದೈನಂದಿನ ಸಾವಿರಾರು ಜನ ಬರ್ತಾರೆ, ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆಯ ಒಂದು ಪ್ರತಿಫಲವಾಗಿ ಇವರ ಆಶೀರ್ವಾದವೇ ಪ್ರಸಾದ ರೂಪದಲ್ಲಿ ತೆಗೆದುಕೊಂಡು ಮನೆಗೆ ಹೋಗಿ ಇವರನ್ನು ನೆನೆಸಿದರೆ ಆ ಅಲ್ಲ ಇವರಿಗೆ ಆ ಶಕ್ತಿ ಕೊಡ್ತಾನೆ. ಇದು ಒಂದು ಜ್ವಲಂತ ಉದಾಹರಣೆ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸೂಫಿ ಸಂತರ ನಾಡಿದೆ, ಅನೇಕ ಅನ್ನ ಬಸವಣ್ಣನವರ ನಾಡಿದೆ, ಅನೇಕ ಮಠಾಧೀಶರ ನಾಡಿದೆ, ಪರಂಪರೆಯ ನಾಡು, ಭಾವ್ಯೈಕ್ಯತೆಯ ಸಂಕೇತ. ಯಾವುದೇ ಹಿಂದೂ ಮುಸ್ಲಿಂ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಎಲ್ಲ ಜನರೂ ಬರ್ತಾರೆ, ಎಲ್ಲ ಜನರು ಹೋಗ್ತಾರೆ. ಕಾಕಾ ಕಡಕ ಪ್ರತಿ ರಾಜಕಾರಣ ಸುದ್ದಿ ಹೇಳ್ತಾನಂತೀರಿ. ರಾಜಕಾರಣ ಸುದ್ದಿ ಜೊತೆ ಧರ್ಮದ ಸುದ್ದಿ ಹೇಳಾಕತ್ತೀನಿ. ಒಂದು ಆಶೀರ್ವಾದದ ಪ್ರತಿರೂಪ ಮಹಾ ಮಹರ್ಷಿ ಅದಾರ ಇವರು, ತಪಸ್ವಿಗಳದಾರ, ಮಹಾ ಮೇಧಾವಿಗಳದಾರ. ಎಷ್ಟೋ ವರ್ಷಗಳ ಹಿಂದೆ ಇವರು ತಪಸ್ಸು ಪಡೆದಂಥ ಈ ಕರ್ನಾಟಕದ ರಾಜಧಾನಿಯಲ್ಲಿ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ನೆಲೆಸುವಂಥ ಇದೇ ಹಜರತ್ ತವಕ್ಕಲ್ ಸೈಯದ್ ತವಕ್ಕಲ್ ವಲಿ ಮಸ್ತಾನ ದರ್ಗಾಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ಇದೇ ಕರ್ನಾಟಕ ರಾಜ್ಯದ ನಾಯಕ ಮುಖ್ಯಮಂತ್ರಿ ಆಗಬೇಕನ್ನೋದು ಒಂದು ಹರಕೆ ಹೊತ್ಕೊಂಡು ಪ್ರಾರ್ಥನೆ ಮುಖಾಂತರ ಬಂದಿದ್ದೀವಿ. ಅದನ್ನು ದಯಪಾಲಿಸ್ರಿ ಎಲ್ಲರೂ. ಇದಕ್ಕೆ ಈ ವಿಡಿಯೋನ ಎಲ್ಲರಿಗೆ ಮನೆ ಮುಟ್ಟುವಂತೆ ಶೇರ್ ಮತ್ತು ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆಗಳು ಏನದಾವ ಇಲ್ಲಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನೀವು ಒಂದು ಸಾರಿ ಭೇಟಿ ಕೊಡ್ರಿ ಈ ಬೆಂಗಳೂರಿನ ಈ ದರ್ಗಾಕ್ಕೆ. ಒಂದು ಸಾರಿ ಭೇಟಿ ಕೊಡ್ತೀರಿ, ಭೇಟಿ ಕೊಡ್ರಿ, ದರ್ಶನ ತಗೊಳ್ರಿ, ಪಾವನ ಆಗ್ರಿ. ಈ ಶಕ್ತಿಯುತವಾದ ದರ್ಗಾದ ಆಶೀರ್ವಾದ ತಗೋರಿ, ನಿಮಗೂ ಒಂದು ಒಳ್ಳೆಯದಾಗಲಿ. ಸರ್ವರು ನಾವು ಸಮನ್ವತೆಯಿಂದ, ಸಹಬಾಳ್ವೆಯಿಂದ, ಪ್ರೀತಿಯಿಂದ ಒಂದು ಶಕ್ತಿಯುತವಾಗಿ ಸಮಾಜ ನಿರ್ಮಾಣ ಮಾಡೋಣ, ಸರ್ವರು ಸುಖವಾಗಿ ಬಾಳೋಣ. ಇದೇ ಇವತ್ತಿನ ಕಡಕ ಸುದ್ದಿಯ ಕಾಕಾನ ಒಂದು ಸಂದೇಶ. ಹಾಗಾದ್ರೆ ಮತ್ತೊಂದು ಸುದ್ದಿ ತೊಗೊಂಬಲ್ರಿ. ದರ್ಗಾದ ಹಿಂದ್ಗಡೆ ಒಂದು ಬೃಹತಾಕಾರದ ಒಂದು ಮಸೀದಿ ಇದೆ. ಆ ಮಸೀದಿಯ ದೃಶ್ಯನೂ ಸಹಿತ ತೋರ್ಸಾಕತ್ತೀನಿ. ಹಾಗಾದ್ರೆ ಮತ್ತೊಂದು ಸುದ್ದಿ ತೊಗೊಂಬರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.